ತುಷ್ಟಿಕರಣಕ್ಕಾಗಿ ರಾಜ್ಯದಲ್ಲಿ ವಕ್ಫ್ ಕಾಯ್ದೆ ಮೂಲಕ ದಬ್ಬಾಳಿಕೆ. ರಾಜ್ಯದಲ್ಲಿ ಸಿರಿಯಾ ಕಾನೂನು ಜಾರಿಗೆ ತರಲು ಕಾಂಗ್ರೆಸ್ ಸರ್ಕಾರ ಹೊರಟಿದೆ. ಒಂದು ಸಮುದಾಯದ ತುಷ್ಟೀಕರಣಕ್ಕಾಗಿ ವಕ್ಫ್ ಕಾಯ್ದೆ ಮೂಲಕ ರೈತರ ಮೇಲೆ ದಬ್ಬಾಳಿಕೆ ಮಾಡಲಾಗುತ್ತಿದೆ ಎಂದು ಸಿದ್ದರಾಮಯ್ಯ ವಿರುದ್ಧ ಮಾಜಿ ಸಚಿವ, ಹಾಲಿ ಶಾಸಕ ಸಿ. ಸಿ. ಪಾಟೀಲ ವಾಗ್ದಾಳಿ ನಡೆಸಿದರು. ನಗರದ ಗಾಂಧಿ ಸರ್ಕಲ್ನಲ್ಲಿ ವಕ್ಫ್ ಕಾಯ್ದೆ ವಿರುದ್ಧ ಹಮ್ಮಿಕೊಳ್ಳಲಾಗಿದ್ದ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಹಿಂದೂಗಳ ಆಸ್ತಿಯನ್ನು ಹಿಂದೂಗಳಿಗೆ ಉಳಿಸುವ ಉದ್ದೇಶದಿಂದ ಬಿಜೆಪಿ ನಮ್ಮ ಭೂಮಿ ನಮ್ಮ ಹಕ್ಕು ಎನ್ನುವ ಶೀರ್ಷಿಕೆಯಡಿ ರಾಜ್ಯಾಧ್ಯಕ್ಷ ಬಿ.ವೈ. ವಿಜಯೇಂದ್ರ ಸೂಚನೆ ಮೇರೆಗೆ ಹೋರಾಟ ಮಾಡಲಾಗುತ್ತಿದೆ. ಈ ಸಂದರ್ಭದಲ್ಲಿ ಶಿರಹಟ್ಟಿ ಮತಕ್ಷೇತ್ರದ ಶಾಸಕ ಚಂದ್ರು ಲಮಾಣಿ, ಬಿಜೆಪಿ ಜಿಲ್ಲಾಧ್ಯಕ್ಷ ರಾಜು ಕುರಡಗಿ, ಕಾಂತಿಲಾಲ್ ಬನ್ಸಾಲಿ, ಉಮೇಶಗೌಡ್ರ ಪಾಟೀಲ, ಶ್ರೀಪತಿ ಉಡುಪಿ, ಶಿವಕುಮಾರ ನಿಲಗುಂದ, ಸುರೇಶ್ ಕೂಳಮ್ಮನವರ, ಸಿದ್ದಣ್ಣ ಪಲ್ಲೇದ್, ಅಶೋಕ ಹೆಬ್ಬಣ್ಣನವರ, ಶಾಂತಣ್ಣ ಕಲಕೇರಿ, ಪ್ರೇಮನಾಥ ಬಣ್ಣದ, ನಿರ್ಮಲಾ ಕೊಳ್ಳಿ, ಅಶ್ವಿನಿ ಜಗತಾಪ, ವಿಜಯಲಕ್ಷ್ಮೀ ದಿಂಡೂರ, ವಿದ್ಯಾವತಿ ಗಡಗಿ, ಜಯಲಕ್ಷ್ಮಿ ಉಗಲಾಟದ, ವಿಜಯಲಕ್ಷ್ಮಿ ಮಾನ್ವಿ, ಪ್ರಭಾವತಿ ಬೆಳವಟ, ಲಕ್ಷ್ಮೀ ಖಾಕಿ, ಮಹೇಶ್ ದಾಸರ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಆಸ್ತಿಯನ್ನು ಕೊಳ್ಳೆ ಹೊಡೆಯುತ್ತಿರುವ ಸರ್ಕಾರ ಕಾಂಗ್ರೆಸ್ ಸರ್ಕಾರಕ್ಕೆ ಮೊದಲ ಆಸ್ತಿ ಸರ್ಕಾರ ಅಂತೆ ಸರ್ಕಾರ. ಭಾರತ್ ಮಾತಾಕ್ಕೆ, ಬೋಲೋ ಭಾರತ್ ಮಾತಾಕ್ಕೆ, ಭಾರತ ಡೌನ್ ಡೌನ್. ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಸಿದ್ದರಾಮಯ್ಯ ರದ್ದಾಗಲಿ. ಕಾಂಗ್ರೆಸ್ ಹಟಾವ್, ಕಾಂಗ್ರೆಸ್ ಹಟಾವ್. ತೊಲಗಿಸಿ ತೊಲಗಿಸಿ ಬೋಲೋ ಭಾರತ್ ಮಾತಾಕ್ಕೆ, ಭಾರತೀಯ ಜನತಾ ಪಕ್ಷ ಜನಪರ ಹೋರಾಟಕ್ಕೆ. ಭಾರತ್ ಮಾತಾ ಕಿ. ಬಡ ರೈತರಿಗೆ ಅನ್ಯಾಯ ಮಾಡುತ್ತಿರುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷ ಜನಪರ ಹೋರಾಟಕ್ಕೆ ಭಾರತ ಜಮೀರವರಿಗೆ, ರೈತರ ಭೂಮಿಯನ್ನು ಕೊಳ್ಳೆ ಹೊಡೆಯುತ್ತಿರುವ ಡಿ.ಕೆ. ಶಿವಕುಮಾರನಿಗೆ ಧಿಕ್ಕಾರ, ಧಿಕ್ಕಾರ.
ಮಹಾತ್ಮ ಗಾಂಧೀಜಿಯವರ ಪ್ರತಿಮೆಗೆ ಮಾಲಾರ್ಪಣೆಯನ್ನ ಮಾಡಬೇಕು. ಎಲ್ಲ ನಮ್ಮ ಮಹಾತ್ಮ ಗಾಂಧೀಜಿಯವರ ಮಾಲಾರ್ಪಣೆ ಮಾಡುವುದರೊಂದಿಗೆ ಈ ಹೋರಾಟವನ್ನ ಯಶಸ್ವಿ ಮಾಡ್ಬೇಕಂತ ಹೇಳಿ ವಿನಂತಿಯನ್ನು ಮಾಡ್ಕೊತಾ ಇದ್ದೇನೆ. ದುರಾಡಳಿತ ಕಾಂಗ್ರೆಸ್ ಸರ್ಕಾರಕ್ಕೆ, ದುರಾಡಳಿತ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಕೊಡ್ತಾ ಇದ್ದೇನೆ. ಈಗ ತಾನೇ ನಮ್ಮ ನೆಚ್ಚಿನ ನಾಯಕರು
ಕಾಂಗ್ರೆಸ್ ಮನಿ ಮಸೂತ.
ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ.
ಈ ಬೃಹತ್ ಆಂದೋಲನದಲ್ಲಿ ಪಾಲ್ಗೊಂಡ ಅಶೋಕ್ ಹೆಬ್ಬಳ್ಳಿ ಅವರನ್ನು ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಶಾಂತಣ್ಣ ಕಲ್ಕೇರಿ ಅವರನ್ನು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅವರನ್ನು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ವಿಜಯಲಕ್ಷ್ಮಿ ಡೆಂಡೂರ್ ಅವರನ್ನು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮೆರವಣಿಗೆ ಮಠ ಅವರನ್ನು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಶ್ರೀ ಲಕ್ಷ್ಮೀ ಖಾತೆ ಮೇಡಮ್ ಅವರನ್ನು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಕಳ್ಳ ದಾರಿಯನ್ನು ಹಿಡ್ಕೊಂಡು ಇವತ್ತು ಸರ್ಕಾರ ವಕ್ಫ್ ಬೋರ್ಡ್ ಅನ್ನು ಹೆಸರಿಗೆ ಪಾಲನ್ನ ಮಾಡ್ತಾ ಇರೋದನ್ನ ನಾವೆಲ್ಲರೂ ಸಹಿತ ಒಂದು 20 ದಿನದಿಂದ ಈ ಹೋರಾಟದಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ದೀವಿ. ಸುಮಾರು ಶಿರಹಟ್ಟಿ ಮತಕ್ಷೇತ್ರದಲ್ಲಿ 65ಕ್ಕೂ ಹೆಚ್ಚು ಏನು ಖಾತೆಗಳಿದಾವು ವಕ್ಫ್ ಬೋರ್ಡ್ ಅಂತ ನನ್ನ ಕ್ಷೇತ್ರದಲ್ಲಿ ಮಾಡಿಕೊಂಡಿದ್ದಾರೆ. ಸುಮಾರು 65 ಖಾತೆಗಳು ಆ ತರ ಆಸ್ತಿಗಳನ್ನು ಮಾಡಿಕೊಂಡು ಆ ಉತ್ತರದಲ್ಲೂ ಸಹಿತ ವಕ್ಫ್ ಬೋರ್ಡ್ ಅಂತ ಕುಂದಿರಿಸುವಂತದ್ದು ನಾವು ಇವತ್ತು ನೋಡ್ತಾ ಇದ್ದೀವಿ. ಈ ಸರ್ಕಾರದ ನೀತಿಗಳನ್ನ, ಬಹಳಷ್ಟು ನೀತಿಗಳು ಇವತ್ತು ಅವರು ಮಾಡ್ತಾ ಇರೋದನ್ನ ತಾವೆಲ್ಲ ನೋಡ್ತಾ ಇದ್ದೀರಿ. ಇವತ್ತಿ ವಕ್ಫ್ ಬೋರ್ಡ್ ಅನ್ನ ಸಂಬಂಧಪಟ್ಟಂತೆ ತಮಗೆಲ್ಲರೂ ಗೊತ್ತಿದೆ, ಬಿಜಾಪುರದಿಂದ ಹಿಡ್ಕೊಂಡು ಇಡೀ ರಾಜ್ಯದಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿನೂ ಸಹಿತ ಸುಮಾರು 100-150 ವಕ್ಫ್ ಬೋರ್ಡ್ ಆಸ್ತಿಗಳನ್ನ ಯಾರಿಗೇ ಗೊತ್ತಾಗದೆ, ಎಷ್ಟೋ ಜನ ರೈತರಿಗೆ ನೋಟಿಸ್ ಕೊಡ್ಲಾರ್ದೇನೆ ಅವರು ಈ ಆಸ್ತಿಗಳನ್ನ ವಕ್ಫ್ ಬೋರ್ಡ್ಗೆ ಕುಂದಿರಿಸಿದ್ದನ್ನ ಇವತ್ತು ಇಡೀ ರಾಜ್ಯದಲ್ಲಿ ಇಂಥ ಒಂದು ದುರಾಡಳಿತವನ್ನ ಈಗಿರುವಂತ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ತದನಂತರ ಮುಖ್ಯಮಂತ್ರಿಯವರು ಯಾವಾಗ ಹೋರಾಟ ಆಗತ್ತೋ ತದನಂತರ ಇಲ್ಲ ನಾನು ಅಧಿಕಾರಿಗಳಿಗೆ ವಾಪಸ್ ತಕ್ಕೋ ಅಂತ ಹೇಳಿದೀನಿ ಅಂತ ಮಾತನ್ನು ತಾವೆಲ್ಲ ಕೇಳಿದ್ರಿ. ಇವತ್ತು ವಕ್ಫ್ ಬೋರ್ಡಿನ ಕಾಯ್ದೆಯಲ್ಲಿ ಒಬ್ಬ ಮುಖ್ಯಮಂತ್ರಿ ಆದವನು ವಾಪಸ್ ತಕ್ಕೋ ಅಂದ್ರೆ ತಕ್ಕೊಳಕ್ ಬರ್ತದ, ಆಲ್ರೆಡಿ ಆಸ್ತಿ ಆಗಿದ್ದನ್ನ ವಿಚಾರ ಮಾಡ್ಬೇಕಾಗಿದೆ. ಇವತ್ತು ಮುಖ್ಯಮಂತ್ರಿ ಹೇಳಿದ್ರು ಸಹಿತ ತಕ್ಕೊಳಕ್ ಬರಲ್ಲ, ಕಾನೂನಲ್ಲಿ ಬದಲಾವಣೆ ಮಾಡ್ಬೇಕಾಗಿದೆ. ಆದ್ರೆ ನಾಟಕ ಮಾಡುವ ರೀತಿಯಲ್ಲಿ ಮುಖ್ಯಮಂತ್ರಿಗಳು ಹೆಂಗ್ ಹೇಳ್ತಾರಂದ್ರೆ, ಇಲ್ಲ ನಾನೆಲ್ಲಾ DC ಅವರಿಗೂ ಹೇಳಿದೀನಿ ಇನ್ಮೇಲೆ ಮಾಡಬೇಡ್ರಿ ಅಂತ. ಆದ್ರೆ ಕಳ್ಳದಾರಿಯಿಂದ ಇನ್ನೂ ಏನ್ ಮಾಡ್ಬೇಕಾಗತ್ತಂದ್ರೆ, ಅವರು ಅರ್ಜಿಯನ್ನ ಕೊಟ್ಟಾಗ ಮತ್ತೆ ವಕ್ಫ್ ಬೋರ್ಡ್ ಅಂತ ಆಸ್ತಿಯನ್ನ ಕುಂದಿಸ್ಕೊಂಡು ಹೋಗುವಂತ ದಾರಿಯನ್ನ DC ಅವರಾಗಿರ್ಬೋದು, ಅವರದೇ ಅಧಿಕಾರಿಗಳಾದಂತ ಮಾಡುವಂತದ್ದು ಹೆಚ್ಚು ಪ್ರಮಾಣದಲ್ಲಿದೆ. ಆದ್ರೆ ನಮಗ್ ಬೇಕಾಗಿದ್ದು ಇವತ್ತು ಈ ಹೋರಾಟಕ್ಕೆ ನಾವು ಬಂದಿದ್ದೆ ಅಂದ್ರೆ, ಇವತ್ತು ಕಾನೂನಿನಲ್ಲಿ ಬದಲಾವಣೆ ಮಾಡ್ಬೇಕು ಅನ್ನೋ ಒಂದು ಹೋರಾಟ ನಡಿಬೇಕಾಗಿದೆ. ಕಾನೂನಲ್ಲಿ ಬದಲಾವಣೆ ಮಾಡಿದ್ರೆ ಅಷ್ಟೇ ಇವತ್ತು ಅದನ್ನ ವಕ್ಫ್ ಬೋರ್ಡ್ ಆಸ್ತಿಯನ್ನ ಕುಂದಿರಿಸುವಂತದ್ದನ್ನ ತಡಿಬಹುದು. ಇವತ್ತು ಸರ್ಕಾರದ ಎಷ್ಟೋ ಆಸ್ತಿಗಳಿಗೆ ಇವರೇ ಹೋಗಿ ವಕ್ಫ್ ಬೋರ್ಡ್ನವರು ಹೋಗಿ ಅದನ್ನು ಕೊಡ್ತಾರ. ಏನಂತೇಳಿ, ಇಲ್ಲ ಈ ಆಸ್ತಿಯನ್ನು ನಾವು ಕೊಟ್ಟಿದ್ದೀವಿ, ಈ ಆಸ್ತಿ ನಮಗೆ ಹೌದು ಅಂತ ಕೊಟ್ಟುಕೊಳ್ಳೋಣ. ಅವ್ರು ಯಾರಿಗೆ ಅರ್ಜಿ ಕೊಡ್ಬೇಕು ಹೇಳ್ರಿ? ವಾಪಸ್ ನೋಟಿಸ್ ಯಾರಿಗೆ ಇಶ್ಯೂ ಮಾಡ್ಬೇಕು ಹೇಳ್ರಿ? ಏನ್ ಸರ್ಕಾರಕ್ಕೆ ನೋಟಿಸ್ ಇಶ್ಯೂ ಮಾಡ್ಬೇಕು? ಇಲ್ಲ ಯಾರು ರೈತರಿದ್ರೆ ರೈತರಿಗೆ ನೋಟಿಸ್ ಕೊಡುವಂತದ್ದು ಓಕೆ. ಆದ್ರೆ ಸರ್ಕಾರಿ ಆಸ್ತಿಗಳನ್ನು ಸಹಿತ ಲಕ್ಷ್ಮೇಶ್ವರದಲ್ಲಿ ವಕ್ಫ್ ಬೋರ್ಡ್ಗೆ ಕುಂದರ್ಸ್ಕೊಂಡಿದ್ದು ಇವತ್ತು ಉದಾಹರಣೆಗಳು ಇದಾವು, ಬಹಳಷ್ಟು ಉದಾಹರಣೆಗಳು. ಇವತ್ತು ಲಕ್ಷ್ಮೇಶ್ವರ ಸಿಟಿಯಲ್ಲಿ ಆಗಿರ್ಬೋದು, ಅದರ ಜೊತೆಯಲ್ಲಿ ಸಿರಟ್ಟಿಯಲ್ಲಿ ನಗರದಲ್ಲಿನೂ ಸಹಿತ ಆ ಮುನ್ಸಿಪಾಲ್ಟಿ ಮತ್ತು ಪಟ್ಟಣ ಪಂಚಾಯತಿಗೆ ಸಂಬಂಧಪಟ್ಟ ಆಸ್ತಿಗಳನ್ನು ಸಹಿತ ವಕ್ಫ್ ಬೋರ್ಡ್ಗೆ ಕುಂದರ್ಸ್ಕೊಂಡಿದ್ದಾರೆ. ನಾವೆಲ್ಲರೂ ಸಹಿತ ಇವತ್ತು ಎಚ್ಚೆತ್ಕೊಂಡು, ಇವತ್ತು ಸರ್ಕಾರದ ನೀತಿಗಳು ಇದು ಒಂದೇ ಅಲ್ಲ, ಇಷ್ಟು ದಿನ ತಾವೆಲ್ಲ ನೋಡಕತ್ತೀರಿ. ಈಗ BPL ಕಾರ್ಡಿಗೆ, ರೇಷನ್ ಕಾರ್ಡಿಗೆ ಹೆಂಗ ಹಾಕಿದ್ದಾರೆ ನೋಡಿ. ರೇಷನ್ ಕಾರ್ಡ್ ಸಹಿತ ಎಲ್ಲರನ್ನ ಕ್ಯಾನ್ಸಲ್ ಮಾಡುವಂತ ನೀತಿಯಲ್ಲಿ ಯಾರು ಅವ್ರು ಹೇಳುವಂತದ್ದು ಮೇಲ್ಮಟ್ಟದಲ್ಲಿ ಏನ್ ಹೇಳ್ತಾರಂದ್ರೆ, ಯಾರು ಇನ್ಕಮ್ ಟ್ಯಾಕ್ಸ್ ಕಟ್ತಾರೋ, ಯಾರು ವೆಹಿಕಲ್ ಐತೋ, ಯಾರು ಟಿವಿ ಐತೋ ಅಂತವ್ರು ಇವತ್ತು ಅವ್ರು ತಗೊಳ್ಳೇಬಾರ್ದು. ಇವತ್ತು ಅವ್ರು ಹೇಳೋ ಪ್ರಕಾರ ಟಿವಿನೂ ಮನೇಲಿ ಹಾಕೊಳ್ಳಂಗಿಲ್ಲ, ಟಿವಿ ಮನೆಗೆ ಹಾಕೊಂಡ್ರೆ ಅವ್ರ ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡ್ಬಿಡ್ರಿ ಅಂತ. ಅಂದ್ರೆ ಇವ್ರು ಯಾವ್ದಕ್ಕೆ ಅವ್ರು ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡ್ಬೇಕು, ಏನ್ ಮಾಡ್ಬೇಕು, ಯಾವ ನೀತಿ ಅಂತಿಲ್ಲ. ಮೊದಲು ಕ್ಯಾನ್ಸಲ್ ಮಾಡ್ರಿ, ಆಮೇಲೆ ಜನಗಳು ಬಂದು ನೀವ್ ಯಾಕೆ ಕ್ಯಾನ್ಸಲ್ ಮಾಡಿದ್ರಿ ಅಂತ ನಾವು ಉತ್ತರ ಕೊಡ್ಬೇಕು. ಜನರು ಹೋಗಿ ಮತ್ತೆ ನಿಲ್ಬೇಕು, ಅಲ್ಲಿ ಮಠ ಅಲ್ಲ, ಕ್ಯಾನ್ಸಲ್ ಅಂದ್ರೆ ಕ್ಯಾನ್ಸಲ್ ಅಂತ ಒಂದು ಪರಿಸ್ಥಿತಿ ಇವತ್ತು ಸರ್ಕಾರ ನಿನ್ನೆ ದಿನ ಅದಕ್ಕೆ ಸಂಬಂಧಪಟ್ಟಂತ ಸಚಿವರು ಏನ್ ಉತ್ತರ ಕೊಡ್ತಾರಂದ್ರೆ, ಇಲ್ಲ ನಾ ಹೇಳಿ ಇನ್ಮೇಲೆ ಕ್ಯಾನ್ಸಲ್ ಮಾಡಲ್ಲ ಅಂತೇಳಿ. ಅಂದ್ರೆ ಇವ್ರಾದ್ರೂ ಕ್ಯಾನ್ಸಲ್ ಮಾಡಂತ ಕೊಟ್ಟಂತದ್ದು ಅಧಿಕೃತವಾಗಿ ನೀವು ಕ್ಯಾನ್ಸಲ್ ಮಾಡ್ರಿ. ಅಧಿಕಾರಿಗಳಿಗೆ ಟಾರ್ಗೆಟ್ ಕೊಟ್ಟಾರ, ಇಷ್ಟು ಪರ್ಸೆಂಟ್ ಕ್ಯಾನ್ಸಲ್ ಮಾಡ್ಬೇಕು ನೀವು ರೇಷನ್ ಕಾರ್ಡ್ ಅಂತೇಳಿ. ನಮ್ಗೇನು ಹೇಳಂಗಿಲ್ಲ, ಇಷ್ಟು ಪರ್ಸೆಂಟ್ ಕಡಿಮೆ ಮಾಡು, ಅದು ಯಾರ್ದು ಮಾಡ್ತೀವೋ ಬಿಡ್ತೀವೋ ನನಗೆ ಗೊತ್ತಿಲ್ಲ ಅನ್ನೋ ಮಟ್ಟಿಗೆ ಇವತ್ತು ಸರ್ಕಾರ ಅಧಿಕಾರಿಗಳ ಮೇಲೆ ಈ ತರ ಕೆಲಸವನ್ನ, ದುಷ್ಟ ಕೆಲಸವನ್ನ ಅಧಿಕಾರಿಗಳ ಮುಖಾಂತರ ಮಾಡಿಸ್ತಾ ಇದ್ದಾರೆ. ಬಹಳಷ್ಟು ಕೆಲಸಗಳು ಇಂಥದ್ರಲ್ಲಿ ಇವತ್ತು ಸರ್ಕಾರ ತೊಡಗಿದೆ. ಸರ್ಕಾರದ ವಿರುದ್ಧ ನೀತಿಯಲ್ಲಿ ಇವತ್ತು ನಾವೆಲ್ಲ ನೋಡ್ತಾ ಇದ್ದೀವಿ. ಇವತ್ತು ಯಾವ್ಯಾವ ಘಟನೆಗಳು ನಿಮ್ ಕಣ್ ಮುಂದೆ ಆಗಿದೆ. ಇವತ್ತು ST ನಿಗಮಕ್ಕೆ ಸಂಬಂಧಪಟ್ಟಂತ ಹಗರಣದಲ್ಲಿ ಇವತ್ತಿನ ಮುಖ್ಯಮಂತ್ರಿಗಳೇ ಒಪ್ಕೊಂಡಿದ್ದಾರೆ,
187 ಕೋಟಿ ಅಲ್ಲ, 89 ಕೋಟಿ ಅಂತ ಹೇಳಿ ಅಧಿವೇಶನದಲ್ಲಿ ಒಪ್ಕೊಂಡಿದ್ದಾರೆ. ಮತ್ತೆ ನಮ್ಮ ಮುಖ್ಯಮಂತ್ರಿಗಳು ಇನ್ನೊಂದು ಕೀರ್ತಿ ಏನಂದ್ರೆ, ಯಾವ ಸಿಎಂ ಸಹಿತ ಮುಖ್ಯಮಂತ್ರಿಗಳು ಯಾವತ್ತೂ ಲೋಕಾಯುಕ್ತರ ತನಿಖೆಗೆ ತಮ್ಮ ಮುಖ್ಯಮಂತ್ರಿಗಳಿಗಿಂತ ಯಾರಿಗೂ ಹೋಗಲ್ಲ. ಇದೇ ಮೊದಲ ಸಿಎಂ ಮುಖ್ಯಮಂತ್ರಿ ಸ್ಥಾನ ಅಧಿಕಾರದಲ್ಲಿದ್ದು ಇವತ್ತು ವಿಚಾರಣೆಗೆ ಹೋದಂತ ಮೊದಲನೇ ಸಿಎಂ ಅಂತ ಹೆಗ್ಗಳಿಕೆಗೆ ಪಾತ್ರರಾದವರು ಯಾರಪ್ಪ ಅಂದ್ರೆ ಇವತ್ತು ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಬಹಳ ದೊಡ್ಡ ಹೆಗ್ಗಳಿಕೆ ಅವ್ರಿಗೆ. ಇವತ್ತು ಏನ್ ಕೇಳಿದ್ರು, ಮೊನ್ನೆ ದಿನ ಜಮೀರ್ ಅಹಮದ್ ವಕ್ಫ್ ಬೋರ್ಡ್ ಕೊಟ್ಟಾಗ ವಕ್ಫ್ ಬೋರ್ಡ್ ಬಗ್ಗೆ ಅವ್ರು ಹೇಳ್ತಾರ. ಏನ್ ಹೇಳ್ತಾರಂದ್ರೆ ಅಲ್ಲಿರೋ ನಮ್ಮ MLAಗಳು ಎಲ್ಲರೂ ಮಾತಾಡ್ಕೋತಾರೆ, ಅಲ್ಲಿ ಸರ್ CM ಕೊಟ್ಟಿಲ್ಲ ಇವ್ರದೇನ್ರಿ ಅನ್ನೋ ಲೆಕ್ಕಕ್ಕೆ ಮಾತಾಡ್ತಾ ಇದ್ದಾರೆ. ಯಾಕಂದ್ರೆ ಮೊದಲು ಮನೆಯಲ್ಲಿರುವಂತ ಯಜಮಾನ ಏನಾದ್ರು ಕರೆಕ್ಟ್ ಆಗಿದ್ರೆ ಇನ್ನು ಉಳಿದಂತವ್ರು ಎಲ್ಲರೂ ಸರಿಯಾಗಿರ್ತಾರ. ಆದ್ರೆ ಇವತ್ತು ಪರಿಸ್ಥಿತಿ ಏನಾಗಿದೆ ಅಂದ್ರೆ ಎಲ್ಲಾ ಸಚಿವರು ಹಗರಣದಲ್ಲಿ ಮುಳುಗಿದ್ದಾರೆ. ಹಗರಣ ಮಾಡಕ್ಕ ಅವ್ರಿಗೇನು ಬ್ಯಾಲೆನ್ಸೇ ಇಲ್ಲ. ಯಾಕಂದ್ರೆ ಮನೆ ಯಜಮಾನ ಆಲ್ರೆಡಿ ಮಾಡಿಬಿಟ್ಟಾನ, ನಾವೇನ್ ಮಾಡಿದ್ರು ನಡೀತೈತೆ ಅನ್ನೋ ಧೈರ್ಯ ಮೇಲೆ ಎಲ್ಲಾ ಸಚಿವರು ಸಹಿತ ಇದ್ರಾಗ ತೊಡಕೊಂಡಿದ್ದಾರೆ. ಬಹಳಷ್ಟು ಹಗರಣಗಳು ನಡೀತಾ ಇದ್ದಾವು, ತಮಗೆಲ್ಲರೂ ಗೊತ್ತಿದೆ. ಬಹಳಷ್ಟು ವಿಷಯದಲ್ಲಿ ಇವತ್ತು ಸರ್ಕಾರ ಬಂದು 1.5 ವರ್ಷದಲ್ಲಿ ಯಾರ ಅಂತ ಸರ್ಕಾರ ಯಾವುದು ಬಂದಿರ್ಲಿಲ್ಲ ಹಿಂದ. ಆದ್ರೆ ಅಷ್ಟು ಹಗರಣಗಳು, ಅಂತ ಭ್ರಷ್ಟ ಸರ್ಕಾರ ಮೊದಲ ಬಾರಿಗೆ ಇವತ್ತು ಇಲ್ಲಿರುವಂತ ಕಾಂಗ್ರೆಸ್ ಸರ್ಕಾರ 1.5 ವರ್ಷದಲ್ಲಿ ಏನೇನು ಮಾಡ್ಬೇಕಾಗಿತ್ತಲ್ಲ ಎಲ್ಲವನ್ನು ಮಾಡಿಬಿಟ್ಟಿದ್ದಾರೆ. ಯಾವ್ಯಾವ್ದು ಯಾವುದಕ್ಕೂ ಸಂಬಂಧ ಇಲ್ಲ. ಅದರ ಜೊತೆಯಲ್ಲಿ ಮೊನ್ನೆ ದಿನ ಅಧಿವೇಶನ ನಡಿಬೇಕಂದ್ರೆ ಅಧಿವೇಶನನು ಕ್ಯಾನ್ಸಲ್ ಆಗಿತ್ತು. ಯಾಕಂದ್ರೆ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಆದಂತವನು ಇವತ್ತು ನಾಳೆ ನಡೆಯುವಂತ ಬೆಳಗಾವಿ ಅಧಿವೇಶನ 9ನೇ ತಾರೀಕು ಡೇಟ್ ಅನ್ನ ಕೊಟ್ಟಿದ್ದಾರೆ. ಯಾಕೆ ಡೇಟ್ ಮೊದಲೇ ಅನೌನ್ಸ್ ಆಗಿರ್ಲಿಲ್ಲ ಅಂದ್ರೆ, ಯಾಕೆ ತಡೆದಿದ್ರೆ ಆಲ್ರೆಡಿ ಅವರು ತನಿಖೆಯಲ್ಲಿದ್ದಾರ, ಅಧಿವೇಶನ ಆದ್ರೂ ಹೆಂಗ್ ನೋಡ್ಲಿ ನಡೆಸ್ಲಿಕ್ಕೆ ಬರ್ತದನ್ನೋ ವಿಚಾರನೂ ಸಹಿತ ಅವ್ರಿಗೆ ಗೊತ್ತಿದೆ. 40 ವರ್ಷ ರಾಜಕಾರಣ ಮಾಡಿದಂತ ಮುಖ್ಯಮಂತ್ರಿಗಳು ಅವ್ರಿಗೆ ಗೊತ್ತಿದೆ ಅಂತ ಯಾರ್ಯಾರ ಮೇಲೆ ವಿಚಾರಣೆಗಳಿದಾವು ಅದನ್ನ ರಾಜೀನಾಮೆ ಕೊಟ್ಟು ಅಧಿವೇಶನವನ್ನು ನಡೆಸುವಂತ ಅನುಕೂಲತೆಯನ್ನು ಮಾಡಿಕೊಟ್ಟಾದ್ರೆ ಈಗಿರುವಂತ ನಮ್ಮ ಸಿದ್ದರಾಮಯ್ಯ ಅವರು ಅದಕ್ಕೇನು ಆಗೋಲ್ಲ, ಏನಾಗುದಾಗ್ತಿ ಆಗ್ಲಿ, ನಾವ್ ಹೆಂಗಿದ್ರು ಪ್ರಶ್ನೆ ಅದೀವಿ, ನಮಗೇನ್ ಯಾರು ಹೇಳಿದ್ರು ಏನ್ ಬಿಡು, ಇಡೀ ರಾಜ್ಯದ ಜನತೆ ಹೇಳಿದ್ರು ಏನಾಗತೈತಿ, ನಾವು ಅಧಿವೇಶನ ನಡೆಸೋರು ಅಂತ. ಇಷ್ಟೆಲ್ಲ ಇಟ್ಕೊಂಡು ಅಧಿವೇಶನ ನಡೆಸ್ತಾರಪ್ಪ ಅಂದ್ರೆ ಜನರಿಗೆ ಏನ್ ಸಂದೇಶ ಕೊಡ್ಲಿಕ್ಕೆ ಹೋಗ್ತಾ ಇದಾರೆ ಅಂತ ಅನ್ನೋದು ನಾವು ವಿಚಾರ ಮಾಡ್ಬೇಕಾಗಿದೆ. ಇವತ್ತು ಸರ್ಕಾರದಿಂದ ಬಹಳಷ್ಟು ಹಗರಣಗಳು ನಡೆದು ಈ ಹಗರಣದ ಪಟ್ಟಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಮುಂದೆ ಬಂದಿದೆ, ಮೊದಲನೇ ಸ್ಥಾನದಲ್ಲಿ ಇವತ್ತು ಆ ಪಟ್ಟಿಯನ್ನು ಗಳಿಸ್ಕೊಂಡು ಬಂದಿದೆ. ನಾಳೆ ಈ ವಕ್ಫ್ ಬೋರ್ಡಿಗೆ ಸಂಬಂಧಪಟ್ಟಂತ ನಮ್ಮ ಹೋರಾಟ ಏನು, ನಮ್ಮ ರೈತರು ಹೆಸರಲ್ಲಿ ಏನು ವಕ್ಫ್ ಬೋರ್ಡ್ ಅಂತ ಆಸ್ತಿ ಕುಂತಿದೆ, ಅದಕ್ಕೆ ನಾವು ಯಾವುದೇ ತರ ಅಪ್ಲಿಕೇಶನ್ ಕೊಡಂಗಿಲ್ಲ. ಅದನ್ನ ಅವರೇ ಏನು DC ಅವರಾಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಅವ್ರು ಏನೇನು ವಕ್ಫ್ ಬೋರ್ಡ್ ಅಂತ ಕುಂತಿದೆ ಅದನ್ನೆಲ್ಲವೂ ಸಹಿತ ಅವರೇ ಅದನ್ನ ತಿದ್ದುಪಡಿ ಮಾಡಿ ನಮ್ಮ ರೈತರ ಹೆಸರಿಗೆ ಕುಂದಿಸ್ಬೇಕು. ಯಾಕಂದ್ರೆ ಅದಕ್ಕೆ ಕಾನೂನು ಹೋರಾಟ ಮಾಡ್ಬೇಕಂತೆ. ಕಾನೂನು ಹೋರಾಟ ಮಾಡ್ಬೇಕಪ್ಪ ನಾವಂದ್ರೆ ಅವ್ರು ಹೇಳಿದಾಗ ವಕ್ಫ್ ಬೋರ್ಡ್ ಕುಂದಿರ್ತಾರೆ, ನಾಳೆ ಮತ್ತೆ ಅದಕ್ಕೊಂದು 1 ಲಕ್ಷ 2 ಲಕ್ಷ ರೂಪಾಯಿ ನಮ್ಮ ಆಸ್ತಿ ನಾವು ಪಡ್ಕೊಳಕ ಮತ್ ಕೋರ್ಟಿಗೆ ಹೋಗ್ಬೇಕಾಗತ್ತೆ. ಅದಕ್ಕೆ ಅವ್ರಿಗೆ ಕೇಳ್ಕೊಳ್ಳೋದಷ್ಟೇ, ನಮ್ಮ ಆಸ್ತಿ ನೀವು ಮಾಡ್ಕೊಂಡಿರಿ, ನೀವೇ ಅದನ್ನ ಸಮಸ್ಯೆಯನ್ನು ಬಗೆಹರಿಸ್ರಿ ಅಂತ ಹೇಳಿ ಅವರಲ್ಲಿ ಕೇಳ್ಕೊತಾ ಇದ್ದೀವಿ. ಈಗೇನು 200-300 ಆಸ್ತಿಗಳನ್ನ ವಕ್ಫ್ ಬೋರ್ಡಿಗೆ ಆಸ್ತಿ ಆಗಿದೆ, ಅದನ್ನ ನಮಗೆ ನಮ್ಮ ರೈತರಿಗೆ ಸಿಗುವವರೆಗೂ ಸಹಿತ ಈ ಹೋರಾಟವನ್ನ ಮುಂದುವರಿಸೋಣ ಅಂತ ಹೇಳಿ ಕೇಳ್ಕೊಂಡು ಈ ಹೋರಾಟದಲ್ಲಿ ಭಾಗವಹಿಸಿದಂತ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ವಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಶಾಸಕ ಮಿತ್ರರಾದಂಥ ಚಂದ್ರು ಲಮಾಣಿಯವರು ಸವಿಸ್ತಾರವಾಗಿ ಮಾನನೀಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರ ನೇತೃತ್ವದ ಸರ್ಕಾರದ ಕಾರ್ಯವೈಖರಿಯನ್ನು ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ನಾನು ಕೂಡ 6 ಬಾರಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೇನೆ, 2 ಬಾರಿ ಸೋತಿದ್ದೇನೆ, 4 ಬಾರಿ ಗೆದ್ದಿದ್ದೇನೆ. ಆದರೆ ಇಂಥ ಒಂದು ನಿರ್ಲಜ್ಜ, ವಿವೇಚನೆ ರಹಿತ, ಜನವಿರೋಧಿ, ಸ್ವಜನ ಪಕ್ಷಪಾತ ಮತ್ತು ತುಷ್ಟೀಕರಣವನ್ನು ಮಿತಿಮೀರಿದಂಥ ಸರ್ಕಾರವನ್ನ ಜೀವನದಲ್ಲಿ ಮೊದಲನೇ ಬಾರಿಗೆ ಕರ್ನಾಟಕ ರಾಜ್ಯದ ಜನತೆ ನೋಡಕತ್ತಾರೆ. 136 ಶಾಸಕರ ಬಲ ಸಿಗ್ತೀರಿ ಪಂಚ ಗ್ಯಾರಂಟಿ ಮುಖಾಂತರ. ಒಂದು ಸುಭದ್ರ ಸರ್ಕಾರ ರಾಜ್ಯದಲ್ಲಿ ಬರ್ತೈತೆ, ಜನ ನಮ್ಮನ್ನ ತಿರಸ್ಕಾರ ಮಾಡ್ಯಾರ, ನಾವು ವಿರೋಧ ಪಕ್ಷವಾಗಿ ಕೆಲಸ ಮಾಡೋಣ ಅಂತಂದ್ರೆ ಆಡಳಿತ ಪಕ್ಷದ ವತಿಯಿಂದ ಬಹಳ ಜನ ಹಿರಿಯರಿಲ್ಲ ಹೇಳಿ, ಪಕ್ಷ ಕಟ್ಟಿದವರಾದ್ರಿ, ಸಾರ್ವಜನಿಕ ಹೋರಾಟದಲ್ಲಿ ಭಾಗಿಯಾದವರಾದಿರಿ. 2 ವರ್ಷಗಳ ಅವಧಿಯಲ್ಲಿ ಅಭಿವೃದ್ಧಿಯ ಪರವಾಗಿ ಒಂದಾದ್ರೂ ದಿನ ಚರ್ಚೆ ಆಗೈತೆ, ಅಭಿವೃದ್ಧಿಯ ಪರವಾಗಿ ಒಂದಾದ್ರೂ ದಿನ ಚರ್ಚೆ ಆಗೈತೆ. ದೊಡ್ಡ ಮಂತ್ರಿಗಳನ್ನ ಮಾಡ್ಯಾನ, ಒಂದಿಲ್ಲ ಒಂದು ಹಗರಣ, ಒಂದಿಲ್ಲ ಒಂದು ಹಗರಣ, ಒಂದಿಲ್ಲ ಒಂದು ಹಗರಣ. 136 ಜನ ಶಾಸಕರು ತಾತ್ಕಾಲಿಕವಾಗಿ ವಿಧಾನಸಭೆಯನ್ನು ವಿಸರ್ಜನೆ ಮಾಡಿ ಚುನಾವಣೆಗೆ ಬಂದ್ರೆ ನಿಮ್ಮ ಪಕ್ಷದ ಮಂತ್ರಿಗಳು, ನಿಮ್ಮ ಪಕ್ಷದ ಶಾಸಕರು ಹೇಳಕತ್ತಾರ 50 ಮಂದಿ ಆರಿಸಿ ಬರುದಿಲ್ಲ. ಇದು ನಿಮ್ಮ ಆಡಳಿತಕ್ಕೆ ನಿಮ್ಮ ಪಕ್ಷದ ಶಾಸಕರು, ನಿಮ್ಮ ಪಕ್ಷದ ಸಚಿವರು ಕೊಡ್ತಿರ್ತಕ್ಕಂಥ ಹೇಳಿಕೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಕಳಕಳಿ ಮನವಿಯನ್ನು ಮಾಡ್ತೇನೆ, ಕಾಂಗ್ರೆಸ್ ಪಕ್ಷದ ಶಾಸಕಾಂಗ ಸಭೆಯನ್ನು ಕರೀರಿ, ಮಾಧ್ಯಮದ ಸ್ನೇಹಿತರನ್ನ ದೂರ ಮಾಡ್ರಿ. ಕೇವಲ ಶಾಸಕರು, ನಿಮ್ಮ ಪಕ್ಷದ ಸಂಸದರು, ಇವ್ರನ್ನ ಅಷ್ಟೇ ಕರೆದು ಕ್ಲೋಸ್ ಡೋರ್ ಮೀಟಿಂಗ್ ಮಾಡ್ರಿ. 2 ವರ್ಷದ ಆಡಳಿತಕ್ಕೆ ನೀವು ಎಷ್ಟು ಮಾರ್ಕ್ಸ್ ಕೊಡ್ತೀರಿ ಅಂತ ಅವ್ರನ್ನ ನಿಮ್ಮ ಪಕ್ಷದವ್ರನ್ನ ಕೇಳಿ. ನಿಮಗೆ 5 ಮಾರ್ಕ್ಸ್, 100ಕ್ಕೆ 5 ಮಾರ್ಕ್ಸ್ ಸಹಿತ ಸಿಗೋದಿಲ್ಲ. ಮಾಧ್ಯಮದವ್ರನ್ನ ಹೊರಗಿಟ್ಬಿಡ್ರಿ, ಹೊರಗೆ ಸುದ್ದಿ ಬರೋದು ಬೇಡ. ಎಲ್ಲರೂ ಮೊಬೈಲ್ ಹೊರಗಿಡ್ರಿ, ಎಲ್ಲರೂ ಪೊಲೀಸರ ಚೆಕ್ ಮಾಡಿ ಹೋಗ್ಬಿಡ್ರಿ. ಮುಕ್ತವಾಗಿ ಮಾತಾಡೋಕೆ ಅವಕಾಶ ಕೊಡ್ರಿ. ನಿಮಗೆ 100ಕ್ಕೆ ಎಷ್ಟು ಮಾರ್ಕ್ಸ್ ಕೊಡ್ತೀರಪ್ಪ 2 ವರ್ಷದಲ್ಲಿ ಆಡಳಿತಕ್ಕೆ ಅಂತ ಕೇಳಿದ್ರೆ 5 ಮಾರ್ಕ್ಸ್ ಸಹಿತ ಕೊಡೋದಿಲ್ಲ. ವಕ್ಫ್ ಬೋರ್ಡ್ ಬಂದಿದ್ದ ಯಾವಾಗ? ಸಿಂದಗಿ ಹಿರೇಮಠ ಇದ್ದಿದ್ದ ಯಾವಾಗ? ಪಟ್ಟದೇವ್ರದ್ದು 13ನೇ ಶತಮಾನದ ಹಿರೇಮಠ ಅದು. ಬಸವಣ್ಣನ ಕಾಲದೊಳಗೆ ಬಂದಂತ ಹಿರೇಮಠ ಅದು ಇವತ್ತು ವಕ್ಫ್ ಬೋರ್ಡ್ ಅಂತ. 13ನೇ ಶತಮಾನದೊಳಗ ಭಾರತನೇ ಇನ್ನೂ ಸ್ವತಂತ್ರ ಆಗಿದ್ದಿಲ್ಲ. ವಕ್ಫ್ ಬೋರ್ಡ್ ಎಲ್ಲಿಂದ ಬಂತ? ಇಷ್ಟು ನಾಚಿಕೆ, ಇಷ್ಟು ಲಜ್ಜೆ. ಏನ್ ಮಾಡ್ತಾನೆ ಅಲ್ಲಿ ಜಿಲ್ಲಾಧಿಕಾರಿ? ಅಲ್ಲಿ ಜಿಲ್ಲಾಧಿಕಾರಿ ಏನ್ ಮಾಡ್ತಾರ? ಸಿಂದಗಿ ಹಿರೇಮಠದ ಆಸ್ತಿ ವಕ್ಫ್ ಬೋರ್ಡ್ ಬರ್ತೈತೆ ಅಂದ್ರೆ 13ನೇ ಶತಮಾನ. ಎಷ್ಟು ವರ್ಷ ಆಯ್ತು ಇಲ್ಲಿಗೆ? 700 ವರ್ಷ. 700 ವರ್ಷದ ಹಿಂದಿನ ಹಿರೇಮಠ ವಕ್ಫ್ ಬೋರ್ಡ್ ಅಂತ. ಬ್ರಿಟಿಷರು ಬಂದಿದ್ದಿಲ್ಲ ಇನ್ನು. ಇದು ನಿಮ್ಮ ಆಡಳಿತಕ್ಕೆ ಸಿಕ್ಕಂತ ಒಂದು ಸರ್ಟಿಫಿಕೇಟ್. ಜನಕ್ಕೆ ಹೆದರ್ಲಿಕ್ಕೂ ಮಣಕ್ಕೆ ಹೆದರ್ಬೇಕಂತ ಒಂದು ಗಾದೆ ಮಾತೈತಿ. ಜನ ಏನ್ ಬೇಕಾದ ಅನ್ಕೋಲ್ಲ. ರಾತ್ರಿ ನಮ್ಮ ಮಕ್ಕಳುವಾಗ ಇವತ್ತು ಮುಂಜಾನೆಯಿಂದ ನಾ ಸಂಜೆ ಮಟ್ಟ ಮಾಡಿದ್ದು ಸರಿ ಐತಿನ ಅಂತ ಮನಸ್ಸು ಕೇಳಿದ್ರೆ ಮನಸ್ಸು ಹೇಳ್ತೈತಿ ನಿರ್ದಾಕ್ಷಿಣ್ಯವಾಗಿ, ನೀವು ಮಾಡಿದ್ ಚಲೋ ಇದ್ರ ಚಲೋ ಅಂತ ಹೇಳ್ತೈತಿ, ಇಲ್ಲಿಕಂದ್ರೆ ನೀವು ಮಾಡಿದ್ದು ಯಾಕೋ ನನ್ನ ಮನಸ್ಸಿಗೆ ಬರ್ಲಿಲ್ಲಪ್ಪ ಅಂತ ಹೇಳ್ತೈತಿ. ಹಂಗ ಮಾನ್ಯ ಸಿದ್ದರಾಮಯ್ಯನವರನ್ನ ನಿಮ್ಮ ಆತ್ಮಸಾಕ್ಷಿಯನ್ನು ಕೇಳ್ಕೊಡ್ರಿ, ನೀವು 2 ವರ್ಷ ಮಾಡಿದ್ದು ಆಡಳಿತ ಸರಿ ಆಯ್ತು ಅನ್ನೋದನ್ನು ವಿಚಾರ ಮಾಡ್ಬೇಕನ್ನುವಂಥದ್ದನ್ನು ಹೇಳ್ತೇನೆ. ಇವತ್ತು ಯಾವ ಆಸ್ತಿ ಬೇಕಾದ್ರು ವಕ್ಫ್ ಬೋರ್ಡ್ ಅಂದ್ರೆ ಅಲ್ಲಿ ಹೋಗ್ಬಿಡ್ತಂತ ಅದಕ್ಕೆ. ಆಮೇಲೆ ನಮ್ಮ ಆಸ್ತಿ ಅನ್ನೋದಕ್ಕೆ ನಾವು ದಾಖಲೆ ತೊಗೊಂಡು ಹೋಗ್ಬೇಕಂತ. ನಮ್ಮ ಆಸ್ತಿ ಯಾವನೊಬ್ಬ ಮಗ ಬಂದು ತಮ್ಮ ಹೆಸರು ಹಚ್ಚಿದ್ದಕ್ಕೆ ನಾವ್ ಯಾಕೆ ದಾಖಲೆ ತೊಗೊಂಡು ಹೋಗ್ಬೇಕ್ರಿ? ಆ ಮಗ ಬೇಕಾದ್ರೆ ದಾಖಲೆ ತೊಗೊಂಡ್ಬಂದಿದ್ದು ನಂದಂತ ತೋರಿಸ್ಲಿ. ಯಾವನೋ ಬಂದು ನನ್ನ ಆಸ್ತಿಗೆ ಕುಂಡ್ರಿಸಿದ್ದಕ್ಕೆ ನಂದ ಅನ್ನೋದನ್ನ ಪ್ರೂವ್ ಮಾಡಕ್ಕೆ DC ಅಂತ ನಾನು ಕಾಗದ ತೊಗೊಂಡು ಹೋಗ್ಬೇಕಂತ. ಯಾವ ಮಗ ಅದನ್ನ ಕುಂಡ್ರಿಸ್ಕೊಂಡ ಆ ಮಗ ಹೋಗಿ ಇದು ವಕ್ಫ್ ಬೋರ್ಡ್ ಅನ್ನೋದನ್ನ ತೋರಿಸ್ಲಿ. ಏನ್ ಹುಡುಗಾಟ ಮಾಡಕತ್ತೀರಿ? ಇಲ್ಲಿ ಸಿರಿಯಾ ಕಾನೂನು ತರ್ಬೇಕಂತ ವಿಚಾರ ಮಾಡಕತ್ತೀರಿ? ನಾಚಿಕೆ ಚರ್ಮ ಏನು ಇಲ್ಲದಂತ ಸರ್ಕಾರ ಇದು. ತುಷ್ಟೀಕರಣ ಎಷ್ಟಕ್ಕಾಗಿ? ಕೇವಲ ಮತಕ್ಕಾಗಿ ತುಷ್ಟೀಕರಣವನ್ನು ಮಾಡುವಂತಹ ಕಾಂಗ್ರೆಸ್ ಪಕ್ಷದ ರಾಜಕಾರಣಿಗಳಿಗೆ, ವಿಶೇಷವಾಗಿ ವೀರಶೈವ ರಾಜಕಾರಣಿಗಳಿಗೆ, ಇವತ್ತು ನೀವು ಅಧಿಕಾರದಾಗಿರ್ಬೋದು, ತುಷ್ಟೀಕರಣದ ರಾಜನೀತಿಯಿಂದ ನಾಳೆ ನಿಮ್ಮ ಮಕ್ಕಳು ನಿಮ್ಮ ಮೊಮ್ಮಕ್ಕಳ ಪರಿಸ್ಥಿತಿ ಏನಾಕತ್ತೆ ಅನ್ನೋದು ನೋಡ್ಕೊರಿ. ನಿಮ್ಮ ಕಾಲಕ್ಕೆ ನಿಮ್ಮ ರಾಜಕಾರಣ ಕೊನೆ ಆಗ್ಬೇಕಾ, ಅಥವಾ ನಿಮ್ಮ ಮಕ್ಕಳು ನಿಮ್ಮ ಮರಿಮಕ್ಕಳು ನಾಳೆ ಮತಾಂತರ ಹೊಂದಿ ಬೇರೆ ಧರ್ಮಕ್ಕೆ ಹೋಗ್ಬೇಕಾಕತಿ ಅನ್ನೋದನ್ನು ವಿಚಾರ ಮಾಡ್ರಿ. ಅಧಿಕಾರ ಶಾಶ್ವತ ಅಲ್ಲ ಸಿದ್ದರಾಮಯ್ಯನವರ. ಅಧಿಕಾರ ಬರ್ತೈತಿ, ಅಧಿಕಾರ ಹೋಗ್ತೈತಿ. ಅಧಿಕಾರ ಕೊಡೋರು ನಾಡಿನ ಜನತೆ. ನಾಡಿನ ಜನತೆ ಅಧಿಕಾರ ಕೊಟ್ಟಾಗ ಕೇವಲ ಒಂದು ವರ್ಗದ ಜನ ನನಗೆ ಅಧಿಕಾರ ಕೊಟ್ಟಿಲ್ಲ. ನಾಡಿನ ಸರ್ವ ವರ್ಗದ ಜನ, ಸರ್ವ ಜಾತಿ ಧರ್ಮದ ಜನ ನಿಮಗೆ ಮತ ಹಾಕಿದೊಳಗೆ ನೀವು ಅಧಿಕಾರಕ್ಕೆ ಬಂದಿರಿ. ಅದನ್ನು ಬಿಟ್ಟು ಒಂದೇ ಧರ್ಮಕ್ಕೆ ಓಲೈಸೆ ಮಾಡಕ್ ಹೊಂಟಿರಲ್ಲ. ಕುಕ್ಕರ್ ಬ್ಲಾಸ್ಟ್ ಮಾಡಿದವರು they are my brothers, bomb ಹಾಕೋರು they are my brothers, ವಿಭೂತಿ ಹಚ್ಕೊಳ್ಳೋರು ನಮ್ಮ ವಿರೋಧಿಗಳು, ಕುಂಕುಮ ಹಚ್ಕೊಳ್ಳೋರು ನಮ್ಮ ವಿರೋಧಿಗಳು. ಕುಂಕುಮ ಬ್ಯಾಡ ಅಂತಿದ್ರು ಸಿದ್ದರಾಮಯ್ಯನವರು, ಕೇಸರಿ ಕಂಡ್ರೆ ನನಗೆ ಆಗೋದಿಲ್ಲ ಅಂತಿದ್ರು. ದಿವಸ ಕುಂಕುಮ ಹಚ್ಚೆ ಮಕ್ಕೊಂತಾರೆ, ಈಗ ಕುಂಕುಮ ಹಚ್ಚೆ ಹೇಳ್ತಾರೆ. ಕೇಸರಿ ಶಾಲೆ ಅವನೊಬ್ಬ ಹಾಕಾಕ್ ಬಂದಾಗ ತೂರ್ ಹೋಗೋದಿದ್ರೆ ಟಿವಿ ಅವ್ರು ನೀವ ತೋರಿಸ್ತೀರಿ ನಮಗೆ. ಈಗ ಅದ ಸಿದ್ದರಾಮಯ್ಯನವ್ರು ಕೇಸರಿ ಶಾಲು ಹಾಕೊಂತಾರ, ಕುಂಕುಮನೂ ಹಚ್ಕೊಂತಾರ. ಸಂಕಟ ಬಂದಾಗ ವೆಂಕಟರಮಣ, ಸಂಕಟ ಬಂದಾಗ ಸುದೀರ್ಘವಾದ ಆಡಳಿತದ ಅನುಭವ ಇದೆ ಮಾನ್ಯ ಮುಖ್ಯಮಂತ್ರಿಗಳೇ. ಜನ ನಿಮ್ಮ ಮೇಲೆ ಅಪಾರವಾದ ವಿಶ್ವಾಸ ಗೌರವವನ್ನಿಟ್ಟಾರ. ನಾನು ಅಹಿಂದ ನಾಯಕ, ನಾನು ಅಹಿಂದ ನಾಯಕ. ವಾಲ್ಮೀಕಿ ಜನಾಂಗದವ್ರು ಯಾರ್ರೀಪ್ಪ ಅವರು? ಅಹಿಂದದಾಗ ಬರ್ತಾರೋ ಎದ್ರಾಗ ಬರ್ತಾರೋ? ನೀವು ಒಪ್ಕೊಳ್ರಿ, 89 ಕೋಟಿ ರೂಪಾಯಿ ಹೋಗೈತೆ ಅಂತ. ಯಾರಿಗೆ ಹೋಗೈತಿ? ತೆಲಂಗಾಣದಾಗ ವೈನ್ ಶಾಪ್ನವ್ರಿಗೆ ಹೋಗೈತಿ, ತೆಲಂಗಾಣದೊಳಗೆ ಕಾಂಟ್ರಾಕ್ಟ್ರಿಗೆ ಹೋಗೈತಿ. ಅಲ್ಲಿಂದ ರೊಕ್ಕ ತಕೊಂಡ ತೆಲಂಗಾಣ ಚುನಾವಣೆ ಮಾಡಿದ್ರಿ. ನಾನು ಅಹಿಂದ ನಾಯಕ, ಅಹಿಂದ ವರ್ಗದ ಹೊಟ್ಟೆ ಮೇಲೆ ಬಡದ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿಯನ್ನು ಪ್ರೀತಿ ಮಾಡಾಕ ಅಹಿಂದ ವರ್ಗದ ಜನರ ಕುತ್ತಿಗೆಯನ್ನು ಹೆಚ್ಚಿಸಿದಂತ ಸರ್ಕಾರ ಯಾವುದಾದ್ರೂ ಇದ್ರ ಅದು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅನ್ನುವಂತ ಮಾತನ್ನು ಹೇಳ್ಬೇಕಾಗ್ತದೆ. 10 ಕೆಜಿ ಕೊಡ್ತೇನೆ, ಬೇಕೋ ಬೇಡೋ? 10 ಕೆಜಿ ಅಕ್ಕಿ ಬೇಕೋ ಬೇಡೋ? ಮಾದೇವಪ್ಪ ನಿನಗೂ ಫ್ರೀ, ಕಾಕಾ ಪಾಟೀಲ್ ನಿನಗೂ ಫ್ರೀ, ನನಗೂ ಫ್ರೀ, ನನ್ನ ಹೆಂಡತಿಗೂ ಫ್ರೀ. ನಿನ್ನೆ ಬೆಲೆಯಾಗ IT ತುಂಬೋರಿಗೆ ಅಕ್ಕಿ ಕೊಡ್ಬೇಕಾ, GST ತುಂಬೋರಿಗೆ ಅಕ್ಕಿ ಕೊಡ್ಬೇಕಾ? ಪಂಚ ಗ್ಯಾರಂಟಿ ಕೊಡುವಾಗ ಇದು ನೆನಪಾಗ್ಲಿಲ್ಲಲ್ರಿ ಕಾಕಾ ಪಾಟೀಲ್ರ? ಪಂಚ ಗ್ಯಾರಂಟಿ ಕೊಡುವಾಗ ಸಿದ್ದರಾಮಯ್ಯನವರ ಮಾದೇವಪ್ಪ ಹೇಳಿದ್ರಲ್ಲ, ಇದು ನೆನಪಾಗ್ಲಿಲ್ಲ. ಮಾದೇವಪ್ಪ ಒಬ್ಬ ಇನ್ಕಮ್ ಟ್ಯಾಕ್ಸ್ ಪೇಯರ್ ಅನ್ನೋದು ನೆನಪಾಗ್ಲಿಲ್ಲ. ಅವಾಗ ಯಾಕೆ ಫ್ರೀ ಅಂದ್ರೆ ಅವಾಗ?
ಈಗ ಯಾಕಂದ್ರೆ ನೆಪ ಒಡ್ಡಾಕತ್ತೀರಿ? ನಾ ಭಾಳ ಸಲ ಹೇಳ್ತೇನೆ, ಅವನವನೋ ಪ್ರಶಾಂತ್ ಕಿಶೋರ್ ಅಂತ ಹೇಳಿ ಚುನಾವಣೆ ಚಾಣಕ್ಯ ಅಂತ ಅವನು ಪುಣ್ಯಾತ್ಮ, ಒಂದು 5 ಗ್ಯಾರಂಟಿ ಕೊಡ್ರಿ ಅಂತ ಹೇಳಿಬಿಟ್ಟ. ಅದು ಸಣ್ಣ ಬಂಗಾರದ ಚಾಕು. ಅದು ರಾತ್ರಿ ನೋಡ್ಯಾರ ಸಿದ್ದರಾಮಯ್ಯನವ್ರ ಪಂಚ ಗ್ಯಾರಂಟಿ ಅನ್ನೋ ಬಂಗಾರದ ಚಾಕು ಮೇರಿ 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 ಮಿಂಚಾಕತ್ತಿತ್ತಂತ ನುಂಗಿ ಬಿಟ್ಟಾರ. ಮುಂಜಾನೆ ಅದು ಬೈಲ್ ಕಡೆ ಹೋಗ್ಬೇಕಲ್ಲ, ಹೋಗುವಾಗ ಚಾಕು ಏನ್ ಮಾಡ್ತತೆ, ತನ್ನ ಕೆಲಸ ಮಾಡ್ಕೊಂತ ಹೋಗೈತಿ. ನೋಡ ಪಾಪ ಹುಡುಗ ಸತನಾಗತ್ತ ನೋಡಿ ಸಿದ್ದರಾಮಯ್ಯನವ್ರು. ಅಂದ್ರೆ ಪ್ರಕೃತಿ ಕೂಡ ಸಾಥ್ ಕೊಡಕತ್ತೈತೆ ಅಂತ ನಮಗ. ಹಂಗ ಪಂಚ ಗ್ಯಾರಂಟಿ ಏನು ಕೊಟ್ರಲ್ಲ, ರಾಜ್ಯದ ಬೊಕ್ಕಸದ ಬಗ್ಗೆ ವಿಚಾರ ಮಾಡಲಿಲ್ಲ. ಸರ್ಕಾರದ ಬಜೆಟ್ ಎಷ್ಟೈತಿ, ನೌಕರದಾರರ ಸಂಬಳ ಎಷ್ಟು ಆಕೈತಿ, ಆನ್ ಗೋಯಿಂಗ್ ವರ್ಕಿಗೆ ಪೇಮೆಂಟ್ ಎಷ್ಟು ಮಾಡ್ಬೇಕಾಕೈತಿ, ಪೆಂಡಿಂಗ್ ಬಿಲ್ ಎಷ್ಟು ಅದಾವು, ಇದನ್ನ ಯಾವುದು ನೋಡ್ಲಾರ್ದನ ಗ್ಯಾರಂಟಿ ಘೋಷಣೆ ಮಾಡಿದ್ರಿ. ಫ್ರೀ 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 ಅಂತ. ನಮ್ಮ ಜನನು ಸ್ವಲ್ಪ ಪುಕ್ಕಟ್ಟೆ ಅಂದ ಕೂಡಲೇ ಎಲ್ಲರಿಗೂ ನಾನು ಹಿಡ್ಕೊಂಡು ಎಲ್ಲರಿಗೂ ಸ್ವಲ್ಪ ಆಸೆ ಬರಲಿ ಅಂತೆ. ಮಾಡಿದ ಕೆಲಸ ನೋಡಲಿಲ್ಲ, SC ಮತ್ತು ST ಜನಾಂಗ ಕೊಟ್ಟ ಮೀಸಲಾತಿ ಏನಿದ್ರೆ ನೋಡಲಿಲ್ಲ. ಎಲ್ಲರೂ ಕಣ್ಣು ಮುಚ್ಚಿ ಹಸ್ತ ಹಸ್ತ ಹಸ್ತ. ಗಂಡ ಕಮಲಕ್ಕೆ ಹಾಕಿದ್ರೆ ಹೆಂಡತಿ ಹಸ್ತಕ್ಕೆ ಹಾಕ್ಬಿಟ್ಲೆ 2000 ರೂಪಾಯಿ ಬರ್ತೈತಲ್ಲ. ಮುಂದೆ ಗಂಡನ ಉತ್ತಾರದಾಗ ಒಕ್ತ ಕುಂಡಿರ್ತೈತೆ ಅನ್ನೋದಕ್ಕೆ ಕಲ್ಪನೆ ಬರಲಿಲ್ಲ. ಗಂಡನ ಒತ್ತಾರ 2000 ರೂಪಾಯಿ ಒಕ್ತ ಬೋರ್ಡಿಗೆ ಹೋಗತ್ತೆ ಅನ್ನೋದು ಕಲ್ಪನೆ ಬರಲಿಲ್ಲ ಆಕೆ ತಾಯಿಗೆ. 2000 ರೂಪಾಯಿ ತಗೊಂಡು ಬಸ್ ಹತ್ತೇಳು, ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ಎಲ್ಲ ಕಡೆ ಅಡ್ಡಾಡಿ ನಮ್ಗೆ ಸಂತೋಷ ಐತಿ. ಗ್ಯಾರಂಟಿ ಕೊಟ್ಟಿದ್ದಕ್ಕೆ ನಮಗೆ ತಕರಾರಿಲ್ಲ. ಸಂಪನ್ಮೂಲ ಕ್ರೋಢೀಕರಣ ಉತ್ತಾರದಿಂದ ಹಿಡ್ಕೊಂಡ, ಸ್ಟಾಂಪ್ ಡ್ಯೂಟಿಯಿಂದ ಹಿಡ್ಕೊಂಡ, ಗೈಡೆನ್ಸ್ ವ್ಯಾಲ್ಯೂದಿಂದ ಹಿಡ್ಕೊಂಡ, ಹಾಲಿನಿಂದ ಹಿಡ್ಕೊಂಡು ಆಲ್ಕೋಹಾಲ್ ಮಟ್ಟ ಎಲ್ಲ ದರ ಹೆಚ್ಚು ಮಾಡಿದ್ರಿ. ಗ್ಯಾರಂಟಿ ಕೊಡೋದು 50-60 ಸಾವಿರ ಕೋಟಿ, ನೀವು ರೇಟ್ ಹೆಚ್ಚು ಮಾಡಿದ್ದು ಹೆಚ್ಚು ಕಡಿಮೆ 1 ಲಕ್ಷ ಕೋಟಿ ಅಷ್ಟು ಗ್ಯಾರಂಟಿಗೆ ಕೊಡಕಂತೇಳಿ ಹೆಚ್ಚು ಮಾಡಿರಿ. ಹಣ ಎಲ್ಲಿ ಹೋತಂಗಾರೆ? ನಿನ್ನೆ ದಿಲ್ಲಿ ಒಳಗೆ ಹೇಳ್ಯಾರ ಸಿದ್ದರಾಮಯ್ಯನವರು, 7 ಕೆಜಿ ಇದ್ದದ್ದನ್ನು ಸಿದ್ದರಾಮಯ್ಯ ಯಡಿಯೂರಪ್ಪ 5 ಕೆಜಿ ಇಳಿಸಿದನು. ಅಧಿಕಾರಕ್ಕೆ ಬಂದು 2 ವರ್ಷ ಆತಲ್ಲ, 7 ಕೆಜಿಗೆ ಇಳಿಸೋದನ್ನ ನಾವೆಲ್ಲಿ ಬೇಡ ಅಂತೇವೆ. ಯಡಿಯೂರಪ್ಪ ಹುಷಾರ ಹೋದಲ್ಲ, ಈಗ ಹೊಳ್ಳಿ 2 ಕೆಜಿ ಏರಿಸಿ 7 ಕೆಜಿ ಕೊಡ್ರಿ. ಪ್ರಧಾನಮಂತ್ರಿ ಈ ದೇಶದ 80 ಕೋಟಿ ಜನಕ್ಕೆ 5 ಕೆಜಿ ಅಕ್ಕಿಯನ್ನು ಫ್ರೀಯಾಗಿ ಕೊಡಕ್ ಬಂದಾರ ಕರೋನಾ ಕಾಲದಿಂದ ಈವರೆಗೇನು. ಅದನ್ನು ಹಿಡ್ಕೊಂಡು 10 ಕೆಜಿ ಎಲ್ಲೈತಿ ನಿಮ್ಮ 5 ಕೆಜಿ ಅಕ್ಕಿ ಕೊಡ್ತೇವೆ ಬಾ ಅಂದ್ರೆ ತಗೊಳಕ್ ನಿಮ್ ಕಡೆ ರೊಕ್ಕಿಲ್ಲ. ಅದನ್ನ ಸಮತೋಲನ ಮುಗಿಸಾಕಿ ಈಗ ಮತ್ತೆ BPL card ರದ್ದತಿ.
ಮಾಧ್ಯಮದ ಸ್ನೇಹಿತರದಾರ, BPL ಕಾರ್ಡಿಂದ ಬರೀ ಒಂದು ರೇಷನ್ ಹೋಗೋದಿಲ್ಲ, ಆ ಕುಟುಂಬಕ್ಕೆ ಸಿಗಬೇಕಾದಂತ ಎಲ್ಲ ಸೌಲಭ್ಯಗಳು ಹೊಕ್ಕವ. BPL ಕಾರ್ಡಿಂದ ಏನೇನು ಸವಲತ್ತು ಸಿಗ್ತಿತ್ತ ಆ ಕುಟುಂಬಕ್ಕೆ, ಬಡ ಕುಟುಂಬಕ್ಕ, ಆ ಎಲ್ಲ ಸವಲತ್ತುಗಳು ಹೊಕ್ಕವು. ಇದು ಬಡವರ ಸರ್ಕಾರನ? ಇದು ಅಹಿಂದ ಸರ್ಕಾರನ? ಸರ್ಕಾರಿ ಆಸ್ಪತ್ರೆ ಹೋಗೋರು ಯಾರು? ಮತ್ತ ಆ ಸರ್ಕಾರಿ ಆಸ್ಪತ್ರೆ ಶುಲ್ಕವನ್ನು ಕೂಡ ಹೆಚ್ಚು ಮಾಡಿದ್ರು, ಅದನ್ನು ಬಿಡಲಿಲ್ಲ. ಗೌರ್ಮೆಂಟ್ ಹಾಸ್ಪಿಟಲ್ ಎಂಟ್ರಿ ಫೀ ಅದನ್ನು ಹೆಚ್ಚು ಮಾಡಿದ್ರು. ಮಾನ ಮರ್ಯಾದೆ ಏನು ಬೇಯಬೇಕು, ಏನು ಶಬ್ದನೇ ಇಲ್ಲ. ವರ್ಣ ಭಂಡಾರದೊಳಗ ಈ ಸರ್ಕಾರವನ್ನು ಟೀಕೆ ಮಾಡಾಕ ಶಬ್ದಗಳು ಸಾಲುವುದಿಲ್ಲ. ಅಂತ ಒಂದು ದರಿದ್ರ ಸರ್ಕಾರ. ಆ ದರಿದ್ರ ಸರ್ಕಾರದ ವಿರುದ್ಧ ಇವತ್ತು ನಮ್ಮ ಹೋರಾಟ ಮಾಡಕತ್ತೀವಿ. ನರಗುಂದದೊಳಗ ಎಷ್ಟೈತೆ? 774 ಎಕರೆ ಹಿಂದೂ ಭೂಮಿ ವಕ್ಫ್ ಬೋರ್ಡಿಗೆ ಹೋಗೈತಿ. ಲಕ್ಕುಂಡಿಯೊಳಗ ಹಿಂದೂ ರುದ್ರಭೂಮಿ ವಕ್ಫ್ ಬೋರ್ಡಿಗೆ ಆಗೈತಿ. ಇನ್ನು ಮತ್ತು ಹಿಂದೂಗಳ ಸತ್ರೆ ನಮ್ಮ ಮನೆ ಮುಂದೆ ಹೋಗೋದು ಏನೋ ಅವ್ರನ್ನ. ದೊಡ್ಡ ಮನೆ ಇದ್ದವರು ಇರ್ಲಿ, ಭಾಳ ಮಂದಿ ಆಗ್ಯಾರ ಬಿಡು, ಯಾಕೆ ಹೇಳ್ತೀಯ? ಇಲ್ಲಿದ್ದವರು ದನಕೊಪ್ಪದ ಪ್ರೈಮರಿ ಸ್ಕೂಲ್ ವಿಶ್ವೇಶ್ವರಯ್ಯ ಕಲಿತ ಸ್ಕೂಲ್ ಆಗೈತೆ ಮರ, ದನಕೊಪ್ಪದೇ ದೊಡ್ಡದ. ಈ ನಾಡಿಗೆ ಕನ್ನಂಬಾಡಿ ಆಣೆಕಟ್ಟು ಕಟ್ಟಿ 12 ತಿಂಗಳು ನೀರಾವರಿ ಆಗುವಂತ ಕನ್ನಂಬಾಡಿ ಡ್ಯಾಮ್ ಕಟ್ಟಿದಂತ ಮಾನ್ಯ ವಿಶ್ವೇಶ್ವರಯ್ಯನವರು ಕಲಿತ ಸಾಲಿ ವಕ್ಫ್ ಬೋರ್ಡ್ ಆಗೈತಿ. ಏ ರಗಡದ ಬಿಡ, ನಿಮ್ಮ ಹೊರಗೆ ನೀವ ಹೇಳ್ರಿ. ಇಂಥ ಸರ್ಕಾರ ಅನ್ನದಾನೇಶ್ವರ ಮಠ. ನಿನ್ನೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಶಾಸಕರಿಗೆ ಸಿಗಬಹುದಾದ ಅನುದಾನ ಸಿಕ್ಕಿದೆ ಅಂತ ಹೇಳಿ ದೆಹಲಿ ಒಳಗೆ ಪ್ರೆಸ್ ಮೀಟ್ ಮಾಡ್ಯಾರ. ನಾಳೆ ಅಧಿವೇಶನ ಐತಿ 9ನೇ ತಾರೀಕಿಗೆ. 9ನೇ ತಾರೀಕು ನಿಮ್ಮ ಅಧಿವೇಶನ ಮಾಡಕ್ಕೆ ನಾವು ಬಿಡೋದಿಲ್ಲ. ನಮ್ಮ ಸಮಾಜದಿಂದ ವಿಕಾಸಸೌಧಕ್ಕೆ ಮುತ್ತಿಗೆ ಹಾಕುವಂಥ ಒಂದು ಕಾರ್ಯಕ್ರಮ ಇಟ್ಟೇವೆ, ಅದಿಲ್ಲಿ ಚರ್ಚೆ ಬೇಡ. 10ನೇ ತಾರೀಕಿನಿಂದ ಶಾಸಕರಿಗೆ ಸಿಗಬಹುದಾದ ಅನುದಾನ ಏನು ಸಿಕ್ಕೈತೆ ಅಂತ ನಿನ್ನೆ ದೆಹಲಿಯಾಗ ಹೇಳಿದ್ರು ಸಾಯಂಕಾಲ. 224 ಕ್ಷೇತ್ರದ ಶಾಸಕರಿಗೆ ಎಷ್ಟೆಷ್ಟು ಅನುದಾನ ಕೊಟ್ಟಿರಿ ಅನ್ನೋದನ್ನು ಹೇಳಿಬಿಡ್ರಿ. ಅಂದ್ರೆ ಶಾಸಕರಿಗೆ ಅನುದಾನ ಮುಟ್ಟೈತೋ ಮುಟ್ಟಿಲ್ಲ ಅನ್ನೋದು ಗುರ್ತಾಕೈತೆ. ರಾಜು ಕಾಗೆ ಅವ್ರು ಏನು ಹೇಳಿದ್ರು? ವಿಷ ಕೊಡ್ತೇವಂದ್ರು ಅಭಿವೃದ್ಧಿ ರೊಕ್ಕ ಕೊಡೋದ್ರ ಅಂತ ಹೇಳಿದ್ರು. ನಿನ್ನೆ ಮೊನ್ನೆ ಮತ್ತೆ ಯಾರು ಹೇಳ್ಯಾರಲ್ಲ? ಗವಿಯಪ್ಪ.
ನಿಮ್ಮ ಪಕ್ಷದ ಒಬ್ಬ ಪ್ರಭಾವಿ ಶಾಸಕ ಗವಿಯಪ್ಪ ಅಭಿವೃದ್ಧಿಗೆ ರೊಕ್ಕಿಲ್ಲ ಅಂತ ಹೇಳಿ, ಅದಕ್ಕೆ ಹೇಳಿ ನಾನು ಶಾಸಕಾಂಗ ಪಕ್ಷದ ಸಭೆ ಕರೀರಿ ಅಂತ ಹೇಳಿ ನಿಮ್ಮದು ಮಾಧ್ಯಮದವ್ರು ಹೊರಗಿಟ್ಟು ಮೊಬೈಲ್ ಹೊರಗಿಡಿಸಿ ಕೇಳ್ಬಿಡ್ರಿ. ಹೇಳಕ್ ಮುಜುಗರ ಮಾಡ್ಕೋಬಹುದು ಶಾಸಕರ, ಪ್ರಶ್ನೆ ಪತ್ರಿಕೆ ಕೊಟ್ಬಿಡ್ರಿ. 2 ವರ್ಷದ ನನ್ನ ಅವಧಿಗೆ ಎಷ್ಟು ಮಾರ್ಕ್ಸ್ ಕೊಡ್ತೀರಿ? 100 ಅಂತೇಳಿ ಬರೀರಿ, ಮುಂದೆ ಎಷ್ಟು ಅನ್ನೋದು ಅವ್ರು ಹಾಕಿಬಿಡ್ಲಿ. 5 ಮಾರ್ಕ್ಸು ನಿಮಗೆ ಬರೋದಿಲ್ಲ ಸಿದ್ದರಾಮಯ್ಯನವರೇ, ಇನ್ನಾದರೂ ಎಚ್ಕೊಳ್ಳಿ. ತುಷ್ಟೀಕರಣದ ರಾಜನೀತಿಯನ್ನು ಬಿಡ್ರಿ. ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ ನಮ್ಮ ನಾಗರಾಜ್ ಕುಲಕರ್ಣಿ ಹೇಳಿದ್ರು. ನಾಳೆ ಗೀತೆಯೊಳಗೆ ಹೇಳ್ತೇವೆ ನಾವು, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ. ಇದೇನಾ ಇವತ್ತು ಸರ್ವ ಜನಾಂಗದ ಶಾಂತಿಯ ತೋಟ? ಮಠಮಾನ್ಯಗಳ ಆಸ್ತಿಗಳ ವಕ್ಫ್ ಬೋರ್ಡಿಗೆ ಹೊಂಟಾವು, ಜನತಾ ವ್ಯಕ್ತಿಗಳು ಕಲ್ತಂತ ಶಾಲೆ ಕಾಲೇಜುಗಳು ಹೊಂಟಾವು. ಅದಕ್ಕೆ ರಾಜೀವ್ ಕೂಡಿಗಳು ಹೇಳಿದ್ರು, ನೋಡಪ್ಪ ಗಾಂಧಿನ ಮತ್ತೆ ತೆಗರಿಗದಾರ, ಮಹಾತ್ಮ ಗಾಂಧಿನ ನೋಟರ ತೆಗಿಸ್ ನೋಡ್ ಮಾರಾಯ ಅಂತೇಳಿ. ಈ ಹೋರಾಟ ನಿರಂತರವಾಗಿ ನಡೀತೈತಿ. ಅಧಿವೇಶನವನ್ನ ಆರೋಪಿ ಸ್ಥಾನದಲ್ಲಿರುವಂಥ ಮುಖ್ಯಮಂತ್ರಿ, ನಾ ಅಪರಾಧಿ ಅಂತ ಹೇಳೋದಿಲ್ಲ, ಈಗ ಆರೋಪಿ ಅವರು, ಆರೋಪಿ ಸ್ಥಾನದಲ್ಲಿರುವಂಥ ಮುಖ್ಯಮಂತ್ರಿ ಸದನವನ್ನು ನಡೆಸುವುದು ಸೂಕ್ತನ ಅನ್ನುವಂಥ ಪ್ರಶ್ನೆ ಕೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬಿಜೆಪಿ.